ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.
ಇದು ನಾಲ್ಕು ಚಕ್ರ. ಇದರಲ್ಲಿ ಏನಾಗುತ್ತೆ ಅಂದರೆ ಎತ್ಕೊಂಡು ಹೋಗುವಾಗ ಭಾರ ಬೀಳುತ್ತಲ್ಲ, ಅದು ಭಾರ ಬೀಳಲ್ಲ ಇದರಲ್ಲಿ. ಇದು ಸೋಲಾರ್ ಡ್ರೈಯರು. ಏನಾಗುತ್ತೆ ಅಂದರೆ ಒಂದು ಚಪ್ಪಡಿ ಇರ್ಬೋದು, ಮೂಟೆಗಳಿರ್ಬೋದು, ಇಬ್ಬರು ಮೂವರು ಬೇಕು ಎತ್ತಿ ಹಿಡ್ಕೊಂಬಂದು ಇಕ್ಕಕ್ಕೆ. ಇದರಲ್ಲಿ ಏನಾಯಿತು, ಕೇವಲ ಅರ್ಧ ಅಡಿ ಇರೋದ್ರಿಂದ ಇವನ್ನ ತಗ್ಗಿಗೆ ಹಚ್ಚಿ ವೀಲ್ ನಿಂತ್ಕೊಂಡ್ರೆ ಇದು ನೆಲಮಟ್ಟಕ್ಕೆ ಬರುತ್ತೆ. ಆ ನೆಲಮಟ್ಟಕ್ಕೆ ಬಂದಾಗ ಇದಕ್ಕೆ ಮೂಟೆಗಳು ಎರಡು ಸಾಲು. ಇದು ಹಸುಗಳು ಏನಾದರೂ ವದ್ಮಾರಸ ಅಥವಾ ಸೆಮನ್ ಕೊಡಿಸ್ಬೇಕು ಅಂತಂದರೆ ಇದು ನಾವೇ ಮಾಡ್ಕೊಂಡಿದ್ವಿ. ಇದು ಒಂದು ಎಫಿಷಿಯೆಂಟ್, ಫ್ಯೂಯಲ್ ಎಫಿಷಿಯೆಂಟ್ ಒಲೆ. ಇದು ಅಡಿಕೆ ಬೇಯಿಸೋಕ್ಕೆ ಮಾಡ್ಕೊಂಡಿದ್ವಿ. ಫ್ಯಾನ್ನಲ್ಲಿ ಮಾಮೂಲಿ ರೆಗ್ಯುಲರ್ ಫ್ಯಾನಲ್ಲಿ ಈ ಇನ್ಕ್ಲಿನೇಷನ್ ಕಡಿಮೆ ಇರುತ್ತೆ, ಇಲ್ಲಿ ಇನ್ಕ್ಲಿನೇಷನ್ ಜಾಸ್ತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ. ಹಂಗಾಗಿ ತೂರೋದು ಎಫೆಕ್ಟಿವ್ ಆಗಿ ತೂರ್ಬೋದು. ಇದು ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟು. ಇದರಲ್ಲಿ ಈಗ ಕಾಯಿ ಮೊಟ್ಟೆ, ಕೊಬ್ಬರಿ ಮೊಟ್ಟೆ, ಆಮೇಲೆ ಗರಿ, ಎಡೆಮಟ್ಟೆ ಎಲ್ಲದನ್ನೂ ಅಲ್ಲಿ ಕೊಟ್ಟರೆ ಇದು ಪಿ ಟಿ ಒ ಶಾಫ್ಟ್ಗೆ ಇದು ಅಡ್ಜಸ್ಟ್ ಮಾಡ್ತೀವಿ. ಸೊ ಅದು ಎಲ್ಲ ಪುಡಿಯಾಗಿ ಬರುತ್ತೆ. ಹಾಂ, ಈ ಮಣ್ಣು ಪಾಲ್ಡು ಅಲ್ಡೋಕ್ಕೆ ಇದು ಲೂಸ್ ಏನೇನಿರುತ್ತೋ ಎಲ್ಲ ಅಡ್ಕೆಬೋದು. ಲೇಬರ್ನು ಕರ್ಕೊಂಡು ಹೋಗ್ಬೋದು, ಐದು ಆರು ಜನ ಇದರಲ್ಲಿ ನಿಂತ್ಕೊಂಡು ಹೋಗ್ಬೋದು ಇದರಲ್ಲಿ. ಹಾಂ, ಬನ್ನಿ. ಇದು ಒಂದು ಗಾಡಿ, ಇದು ಡಿಫ್ರೆಂಟು. ಇದರಲ್ಲಿ ಏನಂದರೆ ಕಾಂಟ ಇಲ್ಲದ್ರಿಂದ ಎತ್ತಿಕ್ಕೋದು ಸುಲಭ. ಮೂಟೆ ಎತ್ತಿಕ್ಕೋದು ಅಥವಾ ತಟ್ಟಿಗಳು ಅಥವಾ ಬೇರೆ ಬೇರೆದನ್ನು ಈಗ ಸಿಮೆಂಟ್ ಮೂಟೆ ಆ ಥರದ್ದು ಎತ್ತಿಕ್ಕೋದು ಇದು ಈಸಿ. ಕಂಠ ಇದ್ದರೆ ಶ್ರಮ ಜಾಸ್ತಿ ಆಗುತ್ತೆ. ಕಂಠ ಇರೋದ್ರನ್ನ ಕ ಕಡಿಮೆ ಮಾಡ್ಬೇಕು. ಬನ್ನಿ. ಇನ್ನು ಇವೆಲ್ಲ ಮಾಮೂಲಿ ರೋಟೋವೇಟ್ರು, ನೇಗ್ಲು, ಸಿಂಗಲ್ ನೇಗ್ಲು ಅವು ಇವು ಎಲ್ಲ ಇದ್ದಾವೆ ಮಾಮೂಲಿ. ಇದು ನಾಲ್ಕು ಚಕ್ರ. ಇದರಲ್ಲಿ ಏನಾಗುತ್ತೆ ಅಂದರೆ ಎತ್ಕೊಂಡು ಹೋಗುವಾಗ ಭಾರ ಬೀಳುತ್ತಲ್ಲ, ಅದು ಭಾರ ಬೀಳಲ್ಲ ಇದರಲ್ಲಿ. ಈ ಇದೇನಾಗುತ್ತೆ, ಇದು ಇದೆಲ್ಲ ಸ್ಟೇರಿಂಗ್ ಎಲ್ಲ ಐತೆ, ಎತ್ ಕಡೆಗೆ ಬೇಕಾದ್ರೆ ತಿರ್ಕೊಳತ್ತೆ. ಇದು ಸಹ ನಾವೇ ಮಾಡಿರ್ತಕ್ಕಂಥದ್ದು. ಅದು ಹಳೆ ಗಾಡಿ ಶೋಗಿಟ್ಟಿದ್ದೀವಿ ಅಷ್ಟೇ, ಅದರ ಉಪಯೋಗ ಏನಿಲ್ಲ. ಇದು ಸೋಲಾರ್ ಡ್ರೈಯರು. ಅಡಿಕೆ ಒಣಗ್ಸೋದಕ್ಕೆ ಈಗ ಏನಾಯಿತು, ಮೊನ್ನೆ ಎಲ್ಲ ಸೋನೆ ಬತ್ತಿತ್ತು, ಈ ಜೋಳದ ಸೆಪ್ಪೆ ಕೊಯ್ದಿದ್ವಿ, ಅದು ಒಣಗ್ಸೋಕ್ಕೆ ಅದಕ್ಕೆ ಅದಕ್ಕೆ ಇಲ್ಲೇ ಹಾಕ್ಬಿಟ್ಟಿದ್ವಿ. ಇದರಲ್ಲಿ ಸುಮಾರು ಹೊರಗಡೆ ಏನು ಟೆಂಪ್ರೇಚರ್ ಇರುತ್ತೆ ಅದಕ್ಕಿಂತ ಆರೇಳು ಡಿಗ್ರಿ ಜಾಸ್ತಿ ಇರ್ತೈತೆ. ಬರ್ರಿ ಒಳಗಡೆ.
ನೋಡಿ, ನಿಮಗೆ ಈಗ ಅದ್ರ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು. ಅದು ಅದೇ ಬೇರೆ, ಈ ಹೊರಗಡೆ ಏನು ವಾತಾವರಣ ಇರುತ್ತೆ ಅದಕ್ಕಿಂತ ಸಿಕ್ಕಾಪಟ್ಟೆ ಇದಿರುತ್ತೆ. ಇದು ಸುಮಾರು ಮೂರು ಗುಂಟೆನಲ್ಲಿದೆ, ಇದು ಮೂರು ಗುಂಟೆ ಇದೆ. ನಾವು ಮಾಡಿದಾಗ ಸುಮಾರು ಅದರ ಬೆಲೆ ಮೂರು ಲಕ್ಷ ರೂಪಾಯಿ ಆಗಿತ್ತು. ಈಗ ಎಷ್ಟಾಗುತ್ತೋ ಗೊತ್ತಿಲ್ಲ. ಈಗ ಒಂದು ಸ್ವಲ್ಪ ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಆಗಿದೆ, ಈಗ ಎಷ್ಟಾಗುತ್ತೋ ಗೊತ್ತಿಲ್ಲ. ಇದನ್ನು ಅಡಿಕೆ ಒಣಗ್ಸೋದಕ್ಕೆ ಉಪಯೋಗಿಸ್ತೀವಿ. ಹಿಂಗೆ ಮಲ್ಟಿಪರ್ಪಸ್ ಆಗಿ ಎಲ್ಲದಕ್ಕೂ, ಹೆಸ್ರು ಗಿಡ ಅದು ಇದು.
ಇದು ಲೆಂತ್ ಎಷ್ಟಿದೆ ಸರ್? ಇದು ಲೆಂತ್ ಮೂರು ಗುಂಟೆ.
ಹಾಂ, ಒಟ್ಟು ಮೂರು ಗುಂಟೆ ಬರುತ್ತೆ.
ಇದು ಅಡಿಕೆ ಮಾತ್ರ ಇದು ನಾವು ಕೊಬ್ಬರಿ ಮಾಡ್ಬೋದಾ?
ಕೊಬ್ಬರಿ ನಾವೇನು ಹಾಕಿಲ್ಲ, ಬಟ್ ಇದು ಜಾಸ್ತಿ ಬೇಗ ಇದಾಗ್ಬಿಡುತ್ತೆ. ಅದು ಕೊಬ್ಬರಿ ಲಾಸ್ ಆಗುತ್ತೆ ಅನಿಸುತ್ತೆ. ಒಂದು ಸರಿ ಹಾಕಿದ್ವಿ, ಅದು ಲಾಸ್ ಆದಂಗೆ ಕಾಣ್ತದು.
ತೂಕ ಕಮ್ಮಿ ಆಯ್ತಾ?
ಹ್ಞೂ, ಯಾಕೆಂದರೆ ಬೇಗ ಡ್ರೈ ಆಗಿಬಿಡುತ್ತಲ್ಲ, ಬೇಗ ಇಮಿಡಿಯೇಟಾಗಿ ಡ್ರೈ ಆಗಿಬಿಡುತ್ತೆ.
ನ್ಯಾಚುರಲ್ ಪ್ರೊಸೆಸ್ ಒಳ್ಳೇದು ಅಂತೀರ?
ಹ್ಞೂ ನ್ಯಾಚುರಲ್ಲಾಗೇ ಬರ್ಬೇಕದು. ಈಗ ಈವನ್ ಬಟ್ಟೆಗಳು ಅಷ್ಟೇ, ಅತಿ ಬಿಸಿಲಾಗ ಒಣಗ್ಸೋಂಗಿಲ್ಲ, ನೆರಳಾಗೆ ಒಣಗಿಸ್ಬೇಕು. ಆವಾಗ ಅದು ಹೊಳಪು ಹಂಗೆ ಇರುತ್ತೆ, ಇದು ಹಂಗೆ ಇರುತ್ತೆ. ಇಲ್ಲ ಅಂದರೆ ಫೇಡ್ ಆಗಿಬಿಡುತ್ತೆ, ಬಟ್ಟೆನೂ ಫೇಡ್ ಆಗುತ್ತೆ. ಇವು ಹಂಗೆ ಸಡನ್ನಾಗಿ ಅದು ಅದರ ತೇವಾಂಶ ಎಲ್ಲ ಹೋತು ಅಂದರೆ ಅದು ಸೈಡ್ ಎಫೆಕ್ಟ್ ಆಗುತ್ತೆ ಅನಿಸುತ್ತೆ ನನಗೆ. ಅಂಥ ಮಾಹಿತಿ ಇಲ್ಲ.
ಕೂತುಂಡರು ಕರಗಲ್ಲ, ಬೇಸಾಯವ ಮರೆತಿಲ್ಲ.
ಈಗ ನೋಡಿ, ಈಗ ಕಲ್ಲು ಚಪ್ಪಡಿ ಎಲ್ಲ ಇಕ್ಕೊಂಡು ಹೋಗ್ಬೋದು, ಸಿಮೆಂಟ್ ಮೂಟೆ ಇಕ್ಕೊಂಡು ಹೋಗ್ಬೋದು. ಈಗ ಏನಾಯ್ತು, ಮ್ಯಾಲಕ್ಕೆ ಎತ್ತಂಗೆ ಇಲ್ಲ. ಈಗ ನೀವು ಒಂದು ಅಂಗಡಿಗೆ ಹೋಗ್ತೀರ, ಗೊಬ್ಬರ ತರ್ತೀರ, ಸುಮ್ಮನೆ ಇದ್ರೊಳಗೆ ಇಕ್ಕಿ ಆ ಕಡೆ ಮೂರು ಈ ಕಡೆಗೆ ಮೂರು, ಒಟ್ಟು ಹತ್ತು ಚೀಲ ಇಪ್ಪತ್ತು ಚೀಲ ಇಕ್ಕೊಂಬರ್ರಿ, ಅಳ್ಳಾಡಲ್ಲ ಅದು. ಈಗ ಇದ್ರಾಗ ತುಂಡಿಗೆ ಸಾಗಿಸ್ಬೋದು, ಅಥವಾ ಈ ಏನೇ ಚಪ್ಪಡಿಗಳು ಇರುತ್ತಲ್ಲ, ಸುಮ್ಮನೆ ಅದ್ರಾಗ ತಳ್ಳಿಬಿಡೋದು, ಲಿಫ್ಟ್ ಮಾಡ್ಕೊಂಡು ಹೋಗೋದು. ಅದು ಇದು ಏನು ಶ್ರಮ ಬೀಳಂಗಿಲ್ಲ. ಈಗ ಏನಾಗುತ್ತೆ, ಮೇಲೆ ಟ್ರ್ಯಾಕ್ಟ್ರಿ ಅಂದರೆ ಸುಮಾರು ಐದು ಅಡಿ ಎತ್ತಬೇಕು, ಎತ್ತದ್ರಲ್ಲಿ ಶ್ರಮ ಹೋಗುತ್ತೆ. ಇದು ಎತ್ತಂಗಿಲ್ಲ, ಅದು ಇದರ ಬೆನಿಫಿಟ್. ಏನಾಗುತ್ತೆ ಅಂದರೆ, ಒಂದು ಚಪ್ಪಡಿ ಇರ್ಬೋದು, ಮೂಟೆಗಳಿರ್ಬೋದು, ಇಬ್ಬರು ಮೂವರು ಬೇಕು ಎತ್ತಿ ಹಿಡ್ಕೊಂಬಂದು ಇಕ್ಕಕ್ಕೆ. ಇದರಲ್ಲಿ ಏನಾಯಿತು, ಕೇವಲ ಅರ್ಧ ಅಡಿ ಇರೋದ್ರಿಂದ ಇವನ್ನ ತಗ್ಗಿಗೆ ವೀಲ್ ನಿಂತ್ಕೊಂಡ್ರೆ ಇದು ನೆಲಮಟ್ಟಕ್ಕೆ ಬರುತ್ತೆ. ಆ ನೆಲ ಮಟ್ಟಕ್ಕೆ ಬಂದಾಗ ಇದಕ್ಕೆ ಮೂಟೆಗಳು ಎರಡು ಸಾಲು ಬೇಕಾದರೂ ಇಟ್ಕೋಬೋದು. ಎರಡು ಸಾಲು ಇಟ್ಕೊಂಡು ಅದನ್ನು ಲಿಫ್ಟ್ ಮಾಡ್ಕೊಂಬರ್ಬೋದು. ಇದಕ್ಕೆ ಯಾರೂ ಬೇಕೇ ಇಲ್ಲ. ಈಗ ಸಿಮೆಂಟ್ ಮೂಟೆ ಇರ್ಬೋದು, ಗೊಬ್ಬರದ ಮೂಟೆ ಇರ್ಬೋದು, ಚಪ್ಪಡಿ ಇರ್ಬೋದು, ಮರದ ತುಂಡಿರ್ಬೋದು, ಯಾರೂ ಶ್ರಮ ಬೇಕೇ ಇಲ್ಲ. ಇದು ಹಸುಗಳು ಏನಾದರೂ ವದ್ಮಾರಸ ಅಥವಾ ಸೆಮನ್ ಕೊಡಿಸ್ಬೇಕು ಅಂತಂದರೆ ಈಗ ನಾವೇ ಮಾಡ್ಕೊಂಡಿದ್ವಿ. ವದ್ಮಾರಸ ಅಂದರೆ ಆ ಹಿಂದ್ಗಡೆಗೆ ಪೈಪ್ ಹಾಕ್ಬಿಟ್ರೆ ಆ ಹಾಲು ಗೀಲು ಕರಿಯೋಕ್ಕೆ ತೊಂದರೆ ಇಲ್ಲ. ಈಗ ನಾವು ಹಾಸ್ಪಿಟ್ಲಿಗೆ ಹೋಗಿ ಇಂಥದ್ದು ಮಾಡ್ಬೋದು. ಇಲ್ಲಿ ನಾವು ನಮ್ಮನೆಗೆ ಏನಾಯ್ತು ಅಂದರೆ ಈ ಹಳೆ ಬೋರ್ವೆಲ್ಲು ತುಕ್ಕಿಡ್ದಿದ್ದವನೇ ಹಾಕಿ ನಾವೇ ಮಾಡ್ಕೊಂಡಿದ್ವಿ. ಇದು ಡಿಫ್ರೆಂಟ್ ಗಾಡಿಗಳು ಸುಮಾರು ಆರು ಗಾಡಿ ಆರು ಥರದ ಗಾಡಿಗಳಿದ್ದಾವೆ. ಇದರಲ್ಲಿ ಇದು ಸೋರ್ದಂಥದ್ದು, ಇದು ಏನೇ ಪೌಡ್ರ್ ಅಂಥದ್ದಿದ್ದರೆ ನುಣ್ಣಂದಿದ್ದರೆ ಇದು ಸೋರಲ್ಲ. ಇದು ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಈಗ ಏನಾಗುತ್ತೆ ಅಂದರೆ ಯಾವ್ದಾನ ಒಂದು ಒಂದು ಕ್ವಿಂಟಾಲ್ನವರೆಗೂ ಸಾಗಿಸ್ಬೋದು. ಇದು sixty percent more than sixty percent wheel ಮೇಲೆ ವೆಯ್ಟ್ ಬೀಳುತ್ತೆ. ಇದು ನಮಗೆ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಬೀಳುತ್ತೆ. ಆಮೇಲೆ ಇದು ವೀಲ್ ಬೇರಿಂಗ್ ಇರೋದ್ರಿಂದ ಈಸಿಯಾಗಿ ಎಲ್ಲಿ ಬೇಕಾದರೂ ತಳ್ಕೊಂಡು ಹೋಗ್ಬೋದು. ಸೌದೆ ಮೊಟ್ಟೆ ಏನಾನ ಸಣ್ಣದು ಒಂದು ಸಿಮೆಂಟ್ ಮೂಟೆ ಅಂಥವು ಇಂಥವೆಲ್ಲ ತಳ್ಕೊಂಡು ಹೋಗ್ಬೋದು. ಇದು ಬೋರ್ವೆಲ್ ತಕ್ಕೆ ಮೋಟ್ರುಗಳ್ನ ಸಾಗ್ಸೋಕ್ಕೆ ಅಥವಾ ಯಾವ್ದಾನ ಕೊಬ್ಬರಿ ಮೂಟೆ ಅದು ಇದು ಸಾಗ್ಸೋಕ್ಕೆ ಮಾಡ್ಕೊಂಡಿದ್ವಿ. ಇವೆಲ್ಲ ನಮ್ಮ ಹಳೆ ಟೈರು, ನಮ್ಮ ಕಾರ್ನ ಟೈರುಗಳ್ನ ಹಾಕ್ಕೊಂಡು ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಥರ ಎತ್ತಿದರೆ ಅಲ್ಲಿ ಒಳಗಡೆ ನೂಕಿದ್ರಾತು ಒಂದು ಸಬ್ಮರ್ಸಿಬಲ್ಲ. ಆಮೇಲೆ ಈ ಥರ ಲಿಫ್ಟ್ ಮಾಡ್ಕೊಂಡು ನಾವು ಎಲ್ಲಿ ಬೇಕಾ ತಳ್ಕೊಂಡು ಹೋಗ್ಬೋದು. ಇದು ಹೆಚ್ಚು ಕಡಿಮೆ ನಾಲ್ಕು ಕ್ವಿಂಟಾಲು ಹತ್ತು ಕ್ವಿಂಟಾಲ್ವರೆಗೂ ತಳ್ಕೊಂಡು ಹೋಗ್ಬೋದು ಇದು ಈಸಿಯಾಗಿ. ಇನ್ನು ಬೇರೆ ಬೇರೆ ಈಗ ನಮ್ಮದು ಎಲ್ಲ ಈಗ ಸದ್ಯಕ್ಕೆ ಇದಾಕಿದ್ದೀವಿ. ಇದು ಇದಕ್ಕೆ ಮೋಟರ್ ಸೈಕಲ್ ಅಟ್ಯಾಚ್ಮೆಂಟು, ಮೋಟರ್ ಸೈಕಲಲ್ಲಿ ತಗಲಾಕ್ಕೊಂಡು ಹೋಗ್ಬೋದು. ಅದು ಇನ್ನೊಂದು ಕೊಬ್ಬರಿ ಕಾಯಿ ತುಂಬ ಇದು ದವಸ ಧಾನ್ಯ ಇದರಲ್ಲಿ ಚೀಲ ತುಂಬೋದು ಮೆಷಿನ್ ಅದು. ಇದು ಇದು ಅಡಿಕೆ ಮೊದಲು ಅಡಿಕೆ ಬಿಡ್ಸೋಕ್ಕೆ ಅಂತ ಮಾಡಿದ್ವಿ. ಈಗ ಇದು ಔಟ್ಡೇಟೆಡ್ ಆಗಿ ಈಗ ಲೇಟೆಸ್ಟಾಗಿ ನಮ್ಮದೇ ಇದನ್ನು ರೋಟೋವೇಟ್ರ್ ಹಾಕ್ಕೊಂಡು ಹೊಡಿತೀವಿ. ಇದು ಮೊದಲಿಗೆ ಇದನ್ನು ಮಾಡ್ತಿದ್ವಿ, ಇದರಲ್ಲಿ ಒಂದು ಎಚ್ ಪಿ ಮೋಟ್ರ್ ಹಾಕ್ಕೊಂಡು. ಇವೆಲ್ಲ ಇದು ಅಡಿಕೆ ಕಾಯಿ ಫಿಲ್ಟ್ರ್ ಮಾಡೋದಕ್ಕೆ ಗೊನೆಯಿಂದ ಬಂದದ್ದನ್ನು ಆ ಟ್ರ್ಯಾಕ್ಟ್ರಿಂದಲೇ ಒಂದೇ ಸರಿ ಫಿಲ್ಟ್ರ್ ಮಾಡೋಕ್ಕೆ ಮಾಡಿರ್ತಕ್ಕಂಥವು ಅವೆಲ್ಲ. ಅದಕ್ಕೆ ಗಾಡಿ ಹಾಕ್ಕೋಬೋದು, ಅದು ತಿರುಗ್ಸೋದನ್ನು ಇದನ್ನು ಅದಕ್ಕೆ ಅಲ್ಲಿ ಒಂದು ಗಾಡಿ ಇದೆಯಲ್ಲ ಅದನ್ನು ಅಟ್ಯಾಚ್ ಮಾಡ್ತೀವಿ. ಅಟ್ಯಾಚ್ ಮಾಡ್ಕೊಂಡು ಎಲ್ಲಿ ಬೇಕಾದರೂ ಎಳ್ಕೊಂಡು ಹೋಗ್ಬೋದು. ಒಂದು ನೂರು ನೂರೈವತ್ತು ಕೆ ಜಿ ಇದಾಗುತ್ತೆ. ಇವು ಎಣ್ಣೆ ಗಾಣ. ಇನ್ನು ನಾವು ಮಾಮೂಲಿ ಈಗ ತೊಳೆಯೋದು ಗಿಳಿಯೋದು ಎಲ್ಲದಕ್ಕೂ ನಾವೇ ಸ್ವಂತ ಮಾಡ್ಕೊಂಡಿದ್ವಿ. ಒಂದು ಪಂಪ್ ತಂದು ಹಾಕ್ಕೊಂಡು, ಹೈ ಪ್ರೆಷರ್ ಪಂಪ್ ತಂದು ಹಾಕ್ಕೊಂಡು ಮಾಡ್ಕೊಂಡಿದ್ವಿ. ಇನ್ನು ಇದು ಹುಲ್ ಕಟ್ ಮಾಡೋಕ್ಕೂ ಸಹ ಈ ಸೆಪೆ ಗಿಪ್ಪೆ ಪುಡಿ ಮಾಡೋಕ್ಕೆ ಅದನ್ನು ಮಾಡ್ಕೊಂಡಿದ್ವಿ. ಇನ್ನು ಏರು ಪ್ಲಸ್ಸು ಪೇಂಟ್ ಮಾಡೋದಕ್ಕೆ ಏರು ಪೇಂಟ್ಗೆ ಇದನ್ನು ಉಪಯೋಗಿಸ್ಕೊಂತೀವಿ. ಇದು ಏರುಗೆ ಪೇಂಟ್ಗೆ. ಮತ್ತು ಇದು ವಯಸ್ಸು, ಈ ಥರದ್ದು ಒಂದು ಎರಡು ಮೂರು ವಯಸ್ಸೈತೆ. ಆ ವಯಸ್ಸು ಭಾಳ ಉಪಯುಕ್ತ. ಯಾಕೆಂದರೆ ಕಬ್ಬಿಣ ಕೆಲಸ ಪೈಪು ಅವು ಇವು ಬಿಚ್ಚಬೇಕು ಅಂದರೆ, ಆಮೇಲೆ ಫೋಲ್ಡ್ ಮಾಡಬೇಕು ಅಂದರೆ ಯಾವ್ದಾನ ಗ ಕಟ್ ಮಾಡುವಾಗ ಅದು ಭಾಳ ಉಪಯುಕ್ತ. ಅಂಥವು ಒಂದು ಎರಡು ಮೂರು ಇಟ್ಕೊಂಡಿದ್ದೀವಿ ಅಲ್ಲಿ ಎಲ್ಲ. ಇನ್ನು ಮಾಮೂಲಿ ಫ್ಲೋರ್ ಮಿಲ್ಗಳು, ಎಣ್ಣೆಗಾಣ. ಇದರಲ್ಲಿ ಹೆಚ್ಚಿಗೆ ಬೇರೆ ಇದನ್ನೇನು ಹಾಕಲ್ಲ, ಬರೀ ಕೊಬ್ಬರಿ ಮಾತ್ರ ಹಾಕ್ತೀವಿ. ಇದು ಒಂದು ಎಫಿಷಿಯಂಟ್ ಫ್ಯೂಯಲ್ ಎಫಿಷಿಯಂಟ್ ಒಲೆ. ಇದು ಅಡಿಕೆ ಬೇಯಿಸೋಕ್ಕೆ ಮಾಡ್ಕೊಂಡಿದ್ವಿ. ಗ್ಯಾಪ್ ಬಿಟ್ಟಿದ್ದೀವಿ, ಸುಮಾರು ನಾಲ್ಕು ಇಂಚು ಗ್ಯಾಪ್ ಬಿಟ್ಟಿದ್ವಿ. ಗ್ಯಾಪ್ ಬಿಟ್ಟು ಗೋಡೆ ಕಟ್ಟಿದ್ವಿ. ಅದು ಮಣ್ಣಿನ ಗೋಡೆ ಕಟ್ಟಿರೋದು, ಯಾಕೆಂದರೆ ಈ ಈ ಸಿಮೆಂಟು ತಡೆಯಲ್ಲ ಬಿಸಿಗೆ. ಅದಕ್ಕೆ ಇಲ್ಲಿ ಇಲ್ಲಿ ಬಂದಿದ್ದಂಥ ಫ್ಲೇಮು ಈ ಕಂಠದವರೆಗೂ ಕಾಯುತ್ತೆ. ಹಂಗಾಗಿ ಫಿಫ್ಟಿ ಪರ್ಸೆಂಟು ಉರುವಲು ಕಡಿಮೆ ಆಗುತ್ತೆ. ಟನ್ ಬೇಕಾಗೋದಂಥ ಉರುವಲು ಆ ಅರ್ಧ ಟನ್ಗೆ ಈಗ ಚೆನ್ನಾಗಿ ಬೇಗ ಕಾಯುತ್ತೆ. ಇಲ್ಲಿ ಮೆಶ್ ಥರ ಮಾಡಿದ್ವಿ ಕೆಳಗಡೆಗೆ, ಅದರಲ್ಲಿ ಕೆಳಗಡೆ ಬೂದಿ ಬೀಳಂಗೆ ಮಾಡಿದ್ವಿ. ಆ ಬೂದಿ ಕೆಳಕ್ಕೆ ಹೋಗುತ್ತೆ. ಆಮೇಲೆ ಇದು ಕಾಪರ್ ಹಂಡೆ ಆಗಿರೋದ್ರಿಂದ ಸುಮ್ಮನೆ ಇದಕ್ಕೊಂದು ಇದನ್ನು ಹಾಕಿ ಸೇಫ್ಟಿಗೋಸ್ಕರ ಮಾಡಿದ್ವಿ. ಇದು ಭಾಳ ಎಫಿಷಿಯೆಂಟು. ಇದು ಈ ಗೇಸರ್ ಟೆಕ್ನಾಲಜಿ ಬರುತ್ತಲ್ಲ, ಸೇಮ್ ಗೇಸರ್ ಟೆಕ್ನಾಲಜಿನೇ. ಇದು ಎಳ್ನೀರು ಕೊಚ್ಚೋ ಮೆಷಿನ್ನು, ಇದು ನಾವೇ ಮಾಡಿರ್ತಕ್ಕಂಥದ್ದು. ಈಗ ನೋಡಿ ಇಲ್ಲಿ ಈ ಈ ಹಲ್ಲುಗಳ್ನ ಹಾಕಿದ್ವಿ. ಈಗ ಹಿಂಗೆ ಹಾಕ್ದಾಗ ಗ್ರಿಪ್ ಹಿಡಿತೈತಿ, ಹತ್ತ ಇತ್ತ ಓಡಲ್ಲ. ಇದನ್ನು ಹಿಂಗೆ ಇದು ಮಾಡ್ತೀವಿ. ಈಗ ಎಳ್ನೀರು ಕಿತ್ತಿಲ್ಲ, ಕಿತ್ತಾಗ ಹಿಂಗೆ ಅದ್ಮೇಲೆ ಪ್ರೆಸ್ ಆದರೆ ಇದು ಕಟ್ಟಾಗುತ್ತೆ. ಕಟ್ಟಾದಮೇಲೆ ಅದನ್ನು ಇಲ್ಲಿಡ್ತೀವಿ. ಇಲ್ಲಿಟ್ಟು ಹಿಂಗೆ ಇಲ್ಲಿ ಪ್ರೆಸ್ ಮಾಡಿದರೆ ತೂತು ಬೀಳುತ್ತೆ, ಕುಡಿಬೋದು. ಆಮೇಲೆ ಅದನ್ನು ಈ ಥರ ಇಲ್ಲಿಗಿಡ್ತೀವಿ. ಇಲ್ಲಿಗಿಟ್ಟು ಹಿಂಗೆ ಪ್ರೆಸ್ ಮಾಡಿದರೆ ಎರಡು ಹೋಳಾಗುತ್ತೆ. ಇದು ಆ ಥರ ಎಳ್ನೀರು ಕೊಚ್ಚೋದಕ್ಕೆ ಸುಲಭವಾದ ಮೆಥಡು. ಅದು ಒಣಗಿರೋ ಕಾಯಿ ಆಗಿರೋದ್ರಿಂದ ಅದು ಇದು ತೋರ್ಸೋಕ್ಕಾಗ್ತಿಲ್ಲ. ಇದು ನಮ್ಮ ಹೆಂಡ್ತಿಯವರು ಅಡಿಕೆ ಪಟ್ಟೆ ಪ್ಲೇಟ್ಸು ಈಗ ಸುಮಾರು ಇಪ್ಪತ್ತೈದು ವರ್ಷದಿಂದ ಮಾಡ್ತಿದ್ರು. ಅದು ವಿವಿಧ ಅಂದರೆ ಚಿಕ್ಕದು ದೊಡ್ಡದು, ಅದಕ್ಕೆ ಡಿಫ್ರೆಂಟ್ ಸೈಜಸ್ದು. ಇದು ಈಗ ಸದ್ಯಕ್ಕೆ ರೇಟ್ ಕಮ್ಮಿ ಆಗೈತೆ ಅಂತ ನಿಲ್ಲಿಸವ್ರೆ. ಇದು ನನ್ನ ಮಿನಿ ವರ್ಕ್ಶಾಪ್ ಇದು. ಇದರಲ್ಲಿ ಡ್ರಿಲ್ಲಿಂಗು, ಕಟ್ಟಿಂಗು ಎಲ್ಲ ಪ್ರತಿಯೊಂದು ಇದೈತೆ, ಗ್ರೈಂಡಿಂಗು ಪ್ರತಿಯೊಂದು. ಪವರ್ ಟೂಲ್ಸು ಸುಮಾರು ಒಂದು ಎರಡು ಲಕ್ಷ ರೂಪಾಯಿ ಪವರ್ ಟೂಲ್ಸ್ ಇಟ್ಕೊಂಡಿದ್ದೀವಿ. ಇದು ಕಮರ್ಷಿಯಲ್ ಕರೆಂಟು. ಈಗ ಅದು ಮಿಲ್ಲು ಕಡಿಮೆ ಮಾಡಿರೋದ್ರಿಂದ ನಾವು ಸ್ವಂತವಾಗಿ ಏನೇನೋ ಎಲ್ಲ ಮಾಡ್ಕೊತೀವಿ. ಇದು ಈ ತೂರೋ ಮೆಷಿನ್ನು, ಇದನ್ನು ಮೋಟ್ರ್ ತೆಗ್ದಿದ್ದೀವಿ. ಇದು ಬೇರೆ ಇದಕ್ಕೆ ಈಗ ನಾವು ಬೇ ಇದ್ರ ಕಾಲದಲ್ಲಿ ರಾಗಿ ಭತ್ತ ಕ್ಲೀನ್ ಮಾಡುವಾಗ ಈಗ ಮಾ ಇದಿರುತ್ತಲ್ಲ, ಗಾಳಿ ಬೀಸಲ್ವಲ್ಲ, ಅದಕ್ಕೆ ತೂರಕ್ಕೆ ಮಾಡ್ಕೊಂಡಿದ್ವಿ. ಇದು ಇದು ನಮ್ಮ ಓನು ಇದು ಇದು ಫ್ಯಾನ್ ಫ್ಯಾನ್ದು ಇದು ಬಸ್ಸು ಬಸ್ಸಿನ ಫ್ಯಾನಿನ ಇದು ರೇಡಿಯೇಟ್ರದ್ದು.
ರೇಡಿಯೇಟರ್ ಫ್ಯಾನ್
ಅದು ಹಾಕ್ಯಂಡ್ರೆ ಸಿಕ್ಕಾಪಟ್ಟೆ ಇದು ಇದು ಇನ್ಕ್ಲಿನೇಷನ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಗಾಳಿ ಬರುತ್ತೆ. ಫ್ಯಾನ್ನಲ್ಲಿ ಮಾಮೂಲಿ ರೆಗ್ಯುಲರ್ ಫ್ಯಾನಲ್ಲಿ ಈ ಇನ್ಕ್ಲಿನೇಷನ್ ಕಡಿಮೆ ಇರುತ್ತೆ, ಇಲ್ಲಿ ಇನ್ಕ್ಲಿನೇಷನ್ ಜಾಸ್ತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ. ಹಂಗಾಗಿ ತೂರೋದು ಎಫೆಕ್ಟಿವ್ ಆಗಿ ತೂರ್ಬೋದು.
ಟ್ರೈಲರ್ ಯಾಕೆ ವೇಸ್ಟ್ ಮಾಡಿದ್ರ?
ಟ್ರೈಲರೆಲ್ಲ ಅದು ವೇಸ್ಟ್ ಆಗಿದ್ದನ್ನು ಬಣವೆ ಊಟಕ್ಕೆ ಮಾಡಿದ್ವಿ.
ಓಹೋ, ಅದು ಯುಟಿಲೈಸ್ ಆಗ್ತಾ ಇದೆ.
ಈ ಹೊಟ್ಟೆ ಹೊಟ್ಟೆ ಹಾಕೋದ್ರ ಬದಲು ಬಣವೆ ಉಡ್ತೀವಿ. ಹಾಂ
ನೀವು ವೇಸ್ಟ್ ಆಗೋದು ಯುಟಿಲೈಸ್ ಮಾಡಿರೋದು.
ಹಾಂ ನಾವೇ ಟ್ರೈಲರ್ ರಿಪೇರಿ ಮಾಡ್ಕೊಂಡ್ವಿ.
ಹಾಂ
ಅವಾಗ ಏನಾಯ್ತು, ಅದು ಉಳಿತಲ್ಲ, ಹಳೆ ಕಬ್ಬಣ ಕೊಡಬೇಕು.
ಹಾಂ
ಹಳೆ ಕಬ್ಬಣ ಕೊಟ್ರೆ ಅವ್ರು ಎಂಟಾಣೆಗೂ ತಾಣಲ್ಲ.
ಹ್ಞೂ
ಅದಕ್ಕೆ ಈಗ ನಮ್ಮದು ಜಾಸ್ತಿ ಇಲ್ಲಿ ಗೆದ್ದಲು ಜಾಸ್ತಿ.
ಹ್ಞೂ ಹ್ಞೂ
ಆ ಗೆದ್ದಲು ಜಾಸ್ತಿ ಇರೋದಕ್ಕೆ ಆ ಹಳೆ ಟ್ರೈಲರ್ನೇ ನಾಲ್ಕು ಕಾಲು ಹಾಕ್ಬಿಟ್ಟು ಅದನ್ನು ಹುಲ್ಲೊಟ್ಟಕ್ಕೆ ಮಾಡಿದ್ವಿ.
ಹ್ಞೂ
ಈಗ ಹುಲ್ಲು ಖಾಲಿ ಆಗೈತೆ, ಅದೈತೆ.
ಹ್ಞೂ
ಈಗ ಒಟ್ಟಿರುತ್ತಲ್ಲ, ಕಡಲೆ ಒಟ್ಟು, ಇದ್ರೊಟ್ಟು, ಹುರುಳಿದು, ತೊಗರಿದು ಎಲ್ಲ ಒಟ್ಟು ಬರುತ್ತೆ.
ಹ್ಞೂ ಹ್ಞೂ
ಅದರೊಳಗೆ ತುಂಬಿ ಮೇಲಕ್ಕೆ ಬಣವೆ ಒಡ್ತೀವಿ. ಈಗ ಏನಾಗುತ್ತೆ, ಬೋರ್ವೆಲ್ಗಳು ಮೋಟ್ರುಗಳು ಎತ್ತೀವಲ್ಲ, ಒಂದು ಸಾವಿರ ಅಡಿವರೆಗೂ ಎತ್ತುತ್ತೀವಿ. ಇದು ಒಂದು ಅದರಲ್ಲಿ ಮಾಸ್ಟ್ರ್ ಹಾಕಿದರೆ ಅದು ಐಡ್ಲಾಗ್ಬಿಡುತ್ತೆ. ಬರೀ ಬೋರ್ವೆಲ್ ಮಾತ್ರ ಪೈಪು ಎತ್ಬೋದು, ಮೋಟ್ರ್ ಎತ್ಬೋದು. ಇದು ಒಂದು ಅಟ್ಯಾಚ್ಮೆಂಟ್. ಇದು ಅದು ಬೋ ಒಂದು ಟ್ರ್ಯಾಕ್ಟ್ರು. ಈಗ ನಮ್ಮ ಮಾಮೂಲಿ ಟ್ರ್ಯಾಕ್ಟ್ರಿಗೆ ಬೇಕಾದಾಗ ತಗೊಂಡೋಗ್ಬೋದು. ಆ ಪಿ ಟಿ ಒ ಶಾಫ್ಟ್ ಹಾಕ್ಕೊಂಡು ಎತ್ಬೋದು, ಒಂದು ಸಾವಿರ ಅಡಿವರೆಗೂ ಎತ್ಬೋದು. ತಿರ್ಗಾ ತಂದು ಅಲ್ಲಿ ನಿಲ್ಲಿಸಿ ಅದನ್ನು ಉಳುಮೆಗೆ ಅಥವಾ ಬೇರೆ ಉಪಯೋಗಕ್ಕೆ ಮಾಡ್ಕೋಬೋದು. ಇದು ಹಂಗೆ ಉಳ್ಕೊಳುತ್ತೆ. ಇದ್ರ ಬೆಲೆ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ. ಇದು ಇದು ಟ್ರ್ಯಾಕ್ಟ್ರ್ ಅಟ್ಯಾಚ್ಮೆಂಟು. ಇದರಲ್ಲಿ ಈಗ ಕಾಯಿ ಮೊಟ್ಟೆ, ಕೊಬ್ಬರಿ ಮೊಟ್ಟೆ, ಆಮೇಲೆ ಗರಿ, ಎಡೆಮಟ್ಟೆ ಎಲ್ಲದನ್ನೂ ಅಲ್ಲಿ ಕೊಟ್ಟರೆ ಇದು ಪಿ ಟಿ ಒ ಶಾಫ್ಟ್ಗೆ ಇದು ಅಡ್ಜಸ್ಟ್ ಮಾಡ್ತೀವಿ. ಸೊ ಅದು ಎಲ್ಲ ಪುಡಿಯಾಗಿ ಬರುತ್ತೆ. ಏನು ಬೇಕಾದ್ರೂ ಈ ಅದರ ಎಷ್ಟು ಫೋರ್ಸ್ ಇರುತ್ತೆ ಅಂದರೆ, ಏನಾದರೂ ನಮ್ಮ ಅಪ್ಪಿತಪ್ಪಿ ಯಾವ್ದಾನ ಪಾರ್ಟ್ ಏನಾನ ತಗಲ್ತು ಅಂದರೆ ಒಬ್ಬ ಮನುಷ್ಯ ಪೂರ್ತಿ ಇದಾಗ್ಬಿಡ್ತಾನೆ. ಅಷ್ಟೊಂದು ಪವರ್ ಇರುತ್ತೆ ಇದಕ್ಕೆ. ಅದು ಬ್ಲೇಡ್ಸು ಹೆವಿ ಬ್ಲೇಡ್ಸ್ ಹಾಕಿರ್ತಾನೆ, ಬೇಗ ಮಂಡಾಗಲ್ಲ, ಇದಾಗಲ್ಲ. ಅಂದರೆ ಹೆವಿ ಕೆಲಸಕ್ಕೋಸ್ಕರನೇ ಮಾಡಿರ್ತಕ್ಕಂಥದ್ದು ಇದು. ಇದರಲ್ಲಿ ಬೇರೆ ಬೇರೆ ಹೆಚ್ ಪಿ ಬರ್ತೈತೆ, ಇಪ್ಪತ್ತು, ಮೂವತ್ತು, ನಲ್ವತ್ತು H P. It all depends on ಅದು ಆ ಎಚ್ ಪಿ ಮೇಲೆ ರೇಟ್ನ ಫಿಕ್ಸ್ ಮಾಡ್ತಾನೆ. ನಿಮ್ಮ ಮನೆಯಲ್ಲಿ ಯಾವ ಟ್ಯಾಕ್ಟ್ರಿ ಐತೋ ಅದಕ್ಕೆ ತಕ್ಕನಾದ ಹಾಕಿಸಬೇಕು. ಈಗ ಮನೆಗೆ ಇಪ್ಪತ್ತೈದು ಎಚ್ ಪಿ ಇದ್ದು ಇದನ್ನು ಇಪ್ಪತ್ತೈದು ಎಚ್ ಪಿ ತಂದರೆ ಓಡಲ್ಲ. ಇದು ಮಿನಿಮಮ್ ಮಿನಿಮಮ್ ಹತ್ತು ಎಫ್ ಹಚ್ ಎಚ್ ಪಿ ಡಿಫ್ರೆನ್ಸ್ ಇರಬೇಕು. ಮೂವತ್ತು ಎಚ್ ಪಿ ಟ್ರ್ಯಾಕ್ಟ್ರ್ ಇದ್ದರೆ ಇಪ್ಪತ್ತು ಎಚ್ ಪಿ ಇದನ್ನು ತರಬೇಕು. ನಾವು ಅಡಿಕೆ ಪಟ್ಟೆ ಪ್ಲೇಟ್ ಮಾಡ್ತೀವಲ್ಲ, ಆವಾಗ ಅಡಿಕೆ ಪಟ್ಟೆಗಳನ್ನ ನೆಲದಾಗ ಇಕ್ಕಿ ಅದನ್ನು ತಗೊಂಡು ಹಿಂಗೆ ಪ್ರೆಸ್ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ಇದ್ರ ಮೇಲೆ ಉಟ್ಕೊಂತಾರೆ. ಅದನ್ನು ಹಂಗೆ ತಗೊಂಡು ಕೊಡ್ತಾರೆ. ಈಗ ಯಾವ ಬಗ್ಗಿ ಎದ್ದು ಬಗ್ಗಿ ಎದ್ದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿ ಮೈನೋವಾಗುತ್ತೆ ನಮ್ಮ ಲೇಬರ್ಗೆ ಅಂತ. ನಮ್ಮ ಮನೆಗೆ ಅದಕ್ಕೋಸ್ಕರನೇ ಲೇಬರ್ ಶ್ರಮ ಇಲ್ದದ್ದಕ್ಕೆ ಜಾಸ್ತಿ ಜನ ಇರ್ತಾರೆ, ಯಾವಾಗಲೂ ಕೆಲಸ ಮಾಡ್ತಾರೆ. ಈ ಎದ್ದಾಳ್ದಂಗೆ ಅಂದರೆ ನೆಲಕನ ಬಗ್ದಂಗೆ ಇದನ್ನು ಸ್ಟಾಕ್ ಮಾಡ್ಕೊಳೋದು ಇದಕ್ಕೆ ಇದಕ್ಕೆ ಆಮೇಲೆ ತಾಂಡು ತಾಂಡು ಮಾಡೋದು. ಇದು ಹುಲ್ಲೊಡೆಯೋ ಮೆಷಿನು, ಅಂದರೆ ಈ ಕಳೆ ಕೊಚ್ಚೋ ಮೆಷಿನ್ ಇದು. ಕಳೆ ಕೊಚ್ಚೋ ಮೆಷಿನ್ನು ಇದು. ಇಟ್ಟಿಗೆ ಮಣ್ಣಿನ ಮತ್ತು ಸಿಮೆಂಟ್ ಮಿಕ್ಸ್ ಮಾಡಿ ಇಟ್ಟಿಗೆ ಮಾಡ್ತಕ್ಕಂಥ ಮೆಷಿನ್ ಇದು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.